ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಮಕ್ಕಳ ಭರವಸೆಗೆ ಸಹಾಯಕ ದಿನ ಅಥವಾ Child Help National Day of Hope ಲಾಭರಹಿತ ಚೈಲ್ಡ್ ಹೆಲ್ಪ್ನಿಂದ ಈ ದಿನವನ್ನು ಪ್ರಪಂಚದಾದ್ಯಂತ ಅನೇಕ ಮಕ್ಕಳು ಎದುರಿಸುತ್ತಿರುವ ದುರವಸ್ಥೆಗೆ ಸಮರ್ಪಿಸಲಾಗಿದೆ. ನಿರ್ಲಕ್ಷ್ಯ ಮತ್ತು ನಿಂದನೆಯ ವಿನಾಶಕಾರಿ ಪರಿಣಾಮಗಳು. ಪ್ರತಿ ವರ್ಷ ಜಗತ್ತಿನಾದ್ಯಂತ ಲಕ್ಷಾಂತರ ಮಕ್ಕಳು ದುರುಪಯೋಗ ಮತ್ತು ನಿರ್ಲಕ್ಷ್ಯಕ್ಕೆ ಬಲಿಯಾಗುತ್ತಾರೆ ಮತ್ತು ಲಕ್ಷಾಂತರ ಮಕ್ಕಳು ನಿರಂತರ ನಿಂದನೆಯನ್ನು ತಪ್ಪಿಸಲು ಸಹಾಯ ಮಾಡಲು ತಡೆಗಟ್ಟುವ ಸಹಾಯವನ್ನು ಪಡೆಯುತ್ತಾರೆ. ಮಕ್ಕಳ ಸಹಾಯವು ನಿರ್ಲಕ್ಷ್ಯ ಮತ್ತು ನಿಂದನೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಸಹಾಯ ಮಾಡಲು ಮೀಸಲಾಗಿರುವ ಸಂಸ್ಥೆಯಾಗಿದೆ. ರಾಷ್ಟ್ರೀಯ ಮಕ್ಕಳ ಭರವಸೆಗೆ ಸಹಾಯಕ ದಿನವು ಈ ಗುಪ್ತ ಅಂಕಿಅಂಶಗಳನ್ನು ನೆನಪಿಟ್ಟುಕೊಳ್ಳಲು ಮತ್ತು ನಿಮ್ಮ ಸಮುದಾಯದಲ್ಲಿ ಮತ್ತು ಪ್ರಪಂಚದಾದ್ಯಂತ ಇರುವವರಿಗೆ ಸಹಾಯ ಮಾಡಲು ನಿಮ್ಮ ಪಾತ್ರವನ್ನು ಮಾಡಲು ಒಂದು ದಿನವಾಗಿದೆ. ದುರುಪಯೋಗವು ದೈಹಿಕ ಹಿಂಸೆಯಿಂದ ಲೈಂಗಿಕ ಕಿರುಕುಳದವರೆಗೆ, ಅಗತ್ಯವಿರುವ ವೈದ್ಯಕೀಯ ಆರೈಕೆ ಮತ್ತು ಆಹಾರವನ್ನು ತಡೆಹಿಡಿಯುವ ಸಂಪೂರ್ಣ ನಿರ್ಲಕ್ಷ್ಯದವರೆಗೆ ಅನೇಕ ರೂಪಗಳಲ್ಲಿ ಬರುತ್ತದೆ. ವೈವೊನ್ ಫೆಡ್ಡರ್ಸನ್ ಚೈಲ್ಡ್ ಹೆಲ್ಪ್ ಅನ್ನು ಸಹ ಸ್ಥಾಪಕ ಮತ್ತು ಅಧ್ಯಕ್ಷರಾಗಿ ಸ್ಥಾಪಿಸಲು ಸಹಾಯ ಮಾಡಿದರು ಮತ್ತು ಇಂದಿಗೂ ಈ ಸಾಮರ್ಥ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೊಸ ಅಧ್ಯಾಯಗಳು, ಸಹಾಯಕಗಳನ್ನು ಸ್ಥಾಪಿಸಲು ಮತ್ತು ಅವರ ನೆರೆಹೊರೆಯಲ್ಲಿ ಮತ್ತು ವಿದೇಶಗಳಲ್ಲಿ ಅವರ ನಿಧಿಸಂಗ್ರಹಕ್ಕೆ ಸಹಾಯ ಮಾಡಲು ಅವಳು ಗಮನಹರಿಸುತ್ತಾಳೆ. ಅವರು ಮಾನವೀಯ ನೆರವಿಗೆ ಮೀಸಲಾಗಿರುವ ಹಲವಾರು ಲಾಭರಹಿತ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ಅವರು ನ್ಯಾಷನಲ್ ಚಿಲ್ಡ್ರನ್ಸ್ ಅಲಯನ್ಸ್ನ ಚಾಂಪಿಯನ್ಸ್ ಆಫ್ ಚಿಲ್ಡ್ರನ್ ಪ್ರಶಸ್ತಿ ಮತ್ತು ಲಿವಿಂಗ್ ಲೆಗಸಿ ಅವಾರ್ಡ್ನಂತಹ ಗುಂಪುಗಳಿಂದ 100ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರು ನೊಬೆಲ್ ಶಾಂತಿ ಪ್ರಶಸ್ತಿಗೆ ಹಲವಾರು ಬಾರಿ ನಾಮನಿರ್ದೇಶನಗೊಂಡಿದ್ದಾರೆ. ಸಾರಾ ಓ ಮೇರಾ ಅವರೊಂದಿಗೆ ಸಂಸ್ಥೆಯ ಸಹ ಸಂಸ್ಥಾಪಕರಾಗಿ, ಸಿಇಒ ಮತ್ತು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾರೆ. ಜೊತೆಗೆ, ಅವರು ಸಂಸ್ಥೆಯ ಮುಖ್ಯ ವಕ್ತಾರರಾಗಿ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸಲು ಸಮಯವನ್ನು ಕಳೆಯುತ್ತಾರೆ, ಹಣವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತಾರೆ ಮತ್ತು ಇಡೀ ಸಂಸ್ಥೆಯ ಮೇಲ್ವಿಚಾರಣೆಯನ್ನು ನಿರ್ವಹಿಸುತ್ತಾರೆ. ತನ್ನ ಸಂಗಾತಿ ಯೋವನ್ನಂತೆಯೇ, ಪ್ರಪಂಚದಾದ್ಯಂತ ದುರುಪಯೋಗಪಡಿಸಿಕೊಂಡ ಮಕ್ಕಳಿಗಾಗಿ ಅವಳು ಮಾಡುವ ಕೆಲಸಕ್ಕಾಗಿ ಅವಳು 100ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದಿದ್ದಾಳೆ. ಚೈಲ್ಡ್ ಹೆಲ್ಪ್ ಸಂಸ್ಥೆಯು ಪ್ರಪಂಚದಾದ್ಯಂತ 50 ವರ್ಷಗಳ ಕಾಲ ಸುದೀರ್ಘ ಇತಿಹಾಸವನ್ನು ಹೊಂದಿದೆ, ಪ್ರಪಂಚದಾದ್ಯಂತ ಲಕ್ಷಾಂತರ ಮಕ್ಕಳಿಗೆ ಸಹಾಯ ಮಾಡಲು ತನ್ನ ಪ್ರಯತ್ನಗಳು ಮತ್ತು ಕಾರ್ಯಕ್ರಮಗಳನ್ನು ಬಳಸುತ್ತದೆ. ಇದನ್ನು ಮೊದಲು ಅಂತರರಾಷ್ಟ್ರೀಯ ಅನಾಥರು ಎಂದು ಸ್ಥಾಪಿಸಲಾಯಿತು. 60ರ ದಶಕದಲ್ಲಿ ಅಮೆರಿಕನ್ ಸೈನಿಕರು ಮತ್ತು ಜಪಾನಿನ ಮಹಿಳೆಯರ ಮಕ್ಕಳಿಗೆ ಸಹಾಯ ಮಾಡುವುದರ ಮೇಲೆ ಕೇಂದ್ರೀಕರಿಸಲಾಯಿತು. ಸಂಸ್ಥೆಯು ಚಿಲ್ಡ್ರನ್ಸ್ ವಿಲೇಜ್ USA ಎಂದು ಮರುನಾಮಕರಣಗೊಂಡಿತು, ಅಂತಿಮವಾಗಿ ಚೈಲ್ಡ್ ಹೆಲ್ಪ್ USA ಆಗಿ ಮಾರ್ಪಟ್ಟಿತು. ಅದರ ಅಂತಿಮ ಪರಿವರ್ತನೆಯು ಕೇವಲ ಚೈಲ್ಡ್ ಹೆಲ್ಪ್ ಆಗಿ ಇಂದಿಗೂ ಮುಂದುವರೆದಿದೆ.
ಚೈಲ್ಡ್ ಹೆಲ್ಪ್ ಇಂದು ಮಕ್ಕಳ ಮೇಲಿನ ದೌರ್ಜನ್ಯ ತಡೆ ಸಂಸ್ಥೆಗಳಲ್ಲಿ ದೊಡ್ಡದಾಗಿದೆ. ಸಂಸ್ಥೆಯು hotline, Child Help National Child Abuse Hotline ಅನ್ನು ರಚಿಸಿದೆ, ಇದು ವೃತ್ತಿಪರ ಬಿಕ್ಕಟ್ಟು ಸಲಹೆಗಾರರಿಂದ ವರ್ಷಪೂರ್ತಿ ಸಿಬ್ಬಂದಿಯನ್ನು ಹೊಂದಿದೆ. ಅಪಾಯದಲ್ಲಿರುವ ಮಕ್ಕಳಿಗೆ ಹಾಟ್ಲೈನ್ ಸೇವೆಗಳು, ಪೋಷಕರು ಮತ್ತು ಪೋಷಕರು ಮತ್ತು ತಮ್ಮ ನೆರೆಹೊರೆಯಲ್ಲಿ ನಿಂದನೆ ಸಂದರ್ಭಗಳನ್ನು ಗಮನಿಸಿರಬಹುದು ಎಂದು ನಂಬುವ ವ್ಯಕ್ತಿಗಳಿಂದ ಕರೆಗಳಿಗೆ ಉತ್ತರಿಸುವ ಮೂಲಕ. ಸಾವಿರಾರು ತುರ್ತು ಸೇವೆಗಳು, ಸಾಮಾಜಿಕ ಮತ್ತು ಬೆಂಬಲ ಸಂಪನ್ಮೂಲಗಳೊಂದಿಗೆ ನೆಟ್ವರ್ಕಿಂಗ್ ಮಾಡುವ ಮೂಲಕ ಅವರು ಸಂಪೂರ್ಣ ಅನಾಮಧೇಯತೆಯ ಗಾಳಿಯಲ್ಲಿ ಸೂಕ್ತವಾದ ಸಂಪರ್ಕ ಮಾಹಿತಿಯನ್ನು ಒದಗಿಸಲು ಸಾಧ್ಯವಾಗುತ್ತದೆ. ಇದೆಲ್ಲವನ್ನೂ ಯಾವುದೇ ರೀತಿಯ ಸರ್ಕಾರದ ಅನುದಾನವಿಲ್ಲದೆ ಸಾಧಿಸಲಾಗುತ್ತದೆ. ಅನೇಕ ವಿಧಾನಗಳ ಮೂಲಕ ಮಕ್ಕಳ ನಿಂದನೆಯಿಂದ ಬಳಲುತ್ತಿರುವವರಿಗೆ ಚಿಕಿತ್ಸೆಯನ್ನು ನೀಡುವ ಮೂಲಕ ಅವರು ಇದನ್ನು ಸಂಯೋಜಿಸುತ್ತಾರೆ. ಅವರ ಅತ್ಯಂತ ಸಾಮಾನ್ಯವಾದ ಚಿಕಿತ್ಸಾ ಕೇಂದ್ರಗಳು ವಸತಿ ಪ್ರದೇಶಗಳಲ್ಲಿ ನೆಲೆಗೊಂಡಿವೆ. ಅವರ ಹೆಸರಿನ ಮೂಲ, ಮಕ್ಕಳ ಗ್ರಾಮ, ಅವರು ನ್ಯಾಯಾಲಯದ ವ್ಯವಸ್ಥೆಯಿಂದ ಅವರನ್ನು ಉಲ್ಲೇಖಿಸಿದ ಅಪಾಯದಲ್ಲಿರುವ ಮಕ್ಕಳಿಗೆ ಚಿಕಿತ್ಸಾ ಕಾರ್ಯಕ್ರಮಗಳನ್ನು ಒದಗಿಸುತ್ತಾರೆ. ಚಿಕಿತ್ಸಕರು, ಸಾಮಾಜಿಕ ಕಾರ್ಯಕರ್ತರು, ಚಿಕಿತ್ಸಕರು ಮತ್ತು ವೈದ್ಯಕೀಯ ವೃತ್ತಿಪರರನ್ನು ಒದಗಿಸುವ ಮೂಲಕ ಅವರು ಈ ಕೇಂದ್ರಗಳಲ್ಲಿ ಕೆಲವು ತೀವ್ರವಾಗಿ ನಿಂದನೆಗೊಳಗಾದ ಮತ್ತು ನಿರ್ಲಕ್ಷಿಸಲ್ಪಟ್ಟ ಮಕ್ಕಳಿಗೆ ಸೇವೆ ಸಲ್ಲಿಸುತ್ತಾರೆ. ನಿಮ್ಮ ಸ್ಥಳೀಯ ಅಧ್ಯಾಯಗಳಲ್ಲಿ ಸ್ವಯಂಸೇವಕರಾಗಿ ಈ ಮಕ್ಕಳ ಸಹಾಯದ ರಾಷ್ಟ್ರೀಯ ದಿನವನ್ನು ಆಚರಿಸಿ, ಮಕ್ಕಳ ದುರುಪಯೋಗದ ಬಗ್ಗೆ ಜಾಗೃತಿ ಮೂಡಿಸಲು ಸಹಾಯ ಮಾಡುವ ಮಾರ್ಗಗಳನ್ನು ಕಂಡುಕೊಳ್ಳಿ ಮತ್ತು ಅದು ಸಂಭವಿಸಬಹುದು ಎಂದು ನೀವು ಅನುಮಾನಿಸುವ ಸಂದರ್ಭಗಳನ್ನು ಹೇಗೆ ಸಂಪರ್ಕಿಸಬೇಕು. ಮಕ್ಕಳ ದುರುಪಯೋಗದ ಆಘಾತದಿಂದ ವ್ಯವಹರಿಸುತ್ತಿರುವವರಿಗೆ ಭರವಸೆಯ ಸಂಕೇತವಾಗಿ ಕಾರ್ಯನಿರ್ವಹಿಸುವ.
ಪ್ರಮುಖ ಸ್ಥಳದಲ್ಲಿ ನೀವು 5 ಕೆಟ್ಟ ಮೇಣದಬತ್ತಿಯನ್ನು ಬೆಳಗಿಸಬಹುದು. ಮಕ್ಕಳ ದುರುಪಯೋಗವು ಪ್ರಪಂಚದಾದ್ಯಂತದ ಸಮಸ್ಯೆಯಾಗಿದೆ ಮತ್ತು ಈ ಅತ್ಯಂತ ಮುಗ್ಧ ಬಲಿಪಶುಗಳನ್ನು ರಕ್ಷಿಸಲು ಸಹಾಯ ಮಾಡಲು ಅಂತರರಾಷ್ಟ್ರೀಯ ಹಳ್ಳಿಯ ಪ್ರಯತ್ನಗಳು ಮಾತ್ರ ಕಾರ್ಯನಿರ್ವಹಿಸುತ್ತವೆ. ಧನ್ಯವಾದಗಳು.
Hold me close till I.